ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ನೋಡಿ, ಇವತ್ತು ಮಕರ ಸಂಕ್ರಾಂತಿ, ಸಂಕ್ರಾಂತಿಯ ರಂಗೋಲಿ ಹಾಕಿದ್ದೇವೆ, ಪೂಜೆ ಮಾಡಿದ್ದೇವೆ. ಅವರೆಕಾಯಿ, ಕಡಲೆಕಾಯಿ, ಎಳ್ಳು, ಬೆಲ್ಲ ಎಲ್ಲ ಮಾಡಿ ದೇವರಿಗೆ ಇಟ್ಟು ನೈವೇದ್ಯ ಮಾಡಿ ಮಕರ ಸಂಕ್ರಾಂತಿಯಿಂದ ಪೂಜೆ ಮಾಡ್ತೇವೆ. ನಿನ್ನೆ ಭೋಗಿ ಹಬ್ಬ ಆಚರಣೆ ಮಾಡಿದ್ದೇವೆ. ಇವತ್ತು ಮಕರ ಸಂಕ್ರಾಂತಿ ಆಚರಣೆ. ಪ್ರತಿ ವರ್ಷ ಜನವರಿ 14 ಅಥವಾ 15ರಂದು ಬರುವ ಈ ಮಕರ ಸಂಕ್ರಾಂತಿ ಒಂದು ವಿಶೇಷ ಹಿಂದೂ ಧರ್ಮದ ಒಂದು ವಿಶೇಷ ಹಬ್ಬ. ಸುಗ್ಗಿಯ ಕಾಲದಲ್ಲಿ ಆಚರಿಸುವ ಹಾಗೂ ಸೂರ್ಯ ತನ್ನ ಪಥವನ್ನು ಬದಲಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ ಪವಿತ್ರ ದಿನವನ್ನು ಮಕರ ಸಂಕ್ರಾಂತಿ ಅಂತ ನಾವು ಆಚರಣೆ ಮಾಡ್ತೇವೆ. ಸೂರ್ಯ ತನ್ನ ಮಗ ಮಕರ ರಾಶಿಯ ಅಧಿಪತಿಯಾದ ಶನಿ ಮನೆಗೆ ಇವತ್ತು ಹೋಗ್ತಾನಂತೆ ಅನ್ನೋದು ನಂಬಿಕೆ ಪುರಾಣಗಳ ಪ್ರಕಾರ. ಹೀಗಾಗಿ ಈ ದಿನವನ್ನು ಮಕರ ಸಂಕ್ರಾಂತಿ ಅಂತ ಕರಿತೇವೆ. ಮಕರ ಸಂಕ್ರಾಂತಿ ಕಾಲದಲ್ಲಿ ತೀರ್ಥ ಸ್ನಾನ ಅಥವಾ ನದಿ ಸ್ನಾನ ಮಾಡೋದ್ರಿಂದ ಮಹಾಪುಣ್ಯ ದೊರೆಯುತ್ತೆ ಅಂತ ಅದೊಂದು ವಿಶೇಷ. ಅದು ಇದಾದ ಮೇಲೆ ಮಾಘ ಮಾಸ ಅಂತ ಕೂಡ ಬರುತ್ತೆ, ಆಗ ಕೂಡ ನದಿ ಸ್ನಾನ ಮಾಡ್ಬೋದು. ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಮಕರ ಸಂಕ್ರಾಂತಿಯ ದಿವಸ ನದಿ ಸ್ನಾನ ಪುಣ್ಯ ಮಾಡಬೇಕು ಅಂತ. ಮಕರ ಸಂಕ್ರಾಂತಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಕಾಲವು ಪುಣ್ಯಕಾಲವಾಗಿರುತ್ತದೆ. ಈ ಕಾಲದಲ್ಲಿ ತೀರ್ಥ ಸ್ನಾನ ಅಂದರೆ ಅದೇ ಹೇಳಿದ್ನಲ್ವ, ಯಮುನಾ, ಗೋದಾವರಿ, ಕೃಷ್ಣ, ಕಾವೇರಿ ಈ ಥರ ನದಿ ಸ್ನಾನ ಯಾವುದೇ ನದಿಯಲ್ಲಾಗಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಲಭಿಸುತ್ತಂತೆ. ದಾನನೂ ಮಾಡುವುದು. ಏನೇನು ದಾನ ಮಾಡ್ಬೋದು? ಹೊಸ ಪಾತ್ರೆಗಳು, ಹಳೆ ಪಾತ್ರೆಗಳನ್ನು ಕೊಡಬಾರ್ದು ದಾನ ಮಾಡುವಾಗ. ಹೊಸ ಪಾತ್ರೆ, ವಸ್ತ್ರ ಅಂದರೆ ಬಟ್ಟೆ, ಅನ್ನ, ಎಳ್ಳು, ಎಳ್ಳು ಪಾತ್ರೆ, ಬೆಲ್ಲ, ಆಕಳು, ಕುದುರೆ, ಚಿನ್ನ. ಆಕಳು, ಕುದುರೆ, ಚಿನ್ನ ಹೀಗೆಲ್ಲ ಯಾರು ದಾನ ಮಾಡ್ತಾರೆ? ಆಕಳೆಲ್ಲ ಅಂದರೆ, ಆಕಳು ಅಂದರೆ ಹಸು. ಆವಾಗೆಲ್ಲ ಆಕಳು ಬ್ರಾಹ್ಮಣರಿಗೆ ಕೊಟ್ಟರೆ ಒಳ್ಳೆಯದು ಅಂತ ಆಕಳು ಕೊಡ್ತಾಯಿದ್ರು. ಕುದುರೆ, ಚಿನ್ನ ಕೂಡ ಕೊಡ್ತಾಯಿದ್ರಂತೆ. ನೋಡಿ, ಮನೆಗಳ ಮುಂದೆಲ್ಲ ರಂಗೋಲಿಗಳು ಹಾಕಿದ್ದಾರೆ ಎಲ್ಲರೂ. ಭೂಮಿ ಕೂಡ ದಾನ ಮಾಡ್ತಾಯಿದ್ರು ಅವಾಗ. ಬಾಗಿನ ನೀಡೋದು ಒಳ್ಳೆಯದು. ಬಾಗಿನ ನೀಡೋದಂದರೆ ಜೀವದಲ್ಲಿನ ದೈವತ್ವಕ್ಕೆ ತನು ಮನ ಧನದಿಂದ ಶರಣಾಗೋದು ಒಂದರ್ಥ. ಕರ್ಕ ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿವರೆಗಿನ ಕಾಲವನ್ನು, ಈ ಕಾಲವನ್ನು ನಾವು ದಕ್ಷಿಣಾಯನ ಅಂತ ಕರಿತೇವೆ ಅಂತ ಆಗಲೇ ನಾನು ಮೊದಲೇ ತಿಳಿಸಿದ್ದೇನೆ. ಸೊ ಈ ಮಕರ ಸಂಕ್ರಾಂತಿಯ ದಿವಸ ಎಲ್ಲ ಹಿಂದೂ ಧರ್ಮದ ದೇವಾಲಯಗಳಲ್ಲಿ ಪೂಜೆ, ಹೋಮ, ಹವನ, ಧ್ಯಾನ, ಜಪ, ತಪಗಳು ನಡೆಯೋದು ಮಾಮೂಲಿ. ಅದೇ ಥರ ನೋಡಿ, ಈ ದೇವಸ್ಥಾನದಲ್ಲೂ ಕೂಡ ನಾವು ಹೋದ ಹಬ್ಬದ ದಿವಸ ದೇವರ ದರ್ಶನ ಮಾಡಬೇಕು ಅಂತ ಹೋಗಿದ್ವಿ. ಅಲ್ಲಿ ಕೂಡ ಕಬ್ಬನ್ನು ಇಟ್ಟು ಚೆಂದವಾಗಿ ರೆಡಿ ಮಾಡಿ ದೇವರನ್ನು ಅಲಂಕೃತವಾಗಿ ಪೂಜೆಯನ್ನು ಸಲ್ಲಿಸಿದ್ದಾರೆ.
ಸಂಕ್ರಾಂತಿಯನ್ನು ದೇವತೆ ಅಂತ ನಂಬಲಾಗಿದೆ ನಮ್ಮ ಹಿಂದೂ ಧರ್ಮದ ಪ್ರಕಾರ. ಸಂಕ್ರಾಂತಿಯು ಸಂಕರಾಸುರನೆಂಬ ದೈತ್ಯನ ವಧೆ ಮಾಡಿದ್ದಾಳಂತೆ ಅನ್ನೋ ಕತೆ ಇದೆ. ನಮ್ಮ ಹಿಂದೂ ಧರ್ಮದ ಹಬ್ಬಗಳು, ಆಚರಣೆಗಳು ಬಹುಮುಖ್ಯ. ಮುಂದಿನ ಪೀಳಿಗೆಗೆ ನಾವು ಈ ಹಬ್ಬಗಳನ್ನು ಹಸ್ತಾಂತರಿಸಬೇಕು ಅಂದರೆ ನಾವು ಹಬ್ಬಗಳನ್ನು ಆಚರಣೆ ಮಾಡಬೇಕು. ಇವರ ಭಾಷೆಯಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋದನ್ನು ಹೇಳ್ಕೊಡ್ತಾಳೆ ನೋಡಿ.
ತಿಡುಗುಡುಗ್ಯಾ ಗೊಡ ಗೊಡ ಬಲ.
अक्का आप.
अच्छा, नहीं बोल दिया.
ए, और है. हाँ, मैं अच्छा बोलते. तिळगुळ घ्या.
ತಿಡುಗುಡಿಗ್ಯಾ.
गोड गोड बोला.
ಗೊಡ ಗೊಡ ಬಲ.
अभी हम आप बोलो हमको.
ತಿಡುಗುಡುಬ.
हाँ, तिळगुळ घ्या.
ತಿಡುಗುಡಿಗ್ಯಾ.
अरे ऐसा, तिळगुळ घ्या.
ತಿಡುಗುಡಿಗ್ಯಾ.
गोड गोड बोला.
ಗುಡುಗುಡು ಬಲ.
ಗುಡು ಗುಡು ಅಲ್ವೋ ಅದು, ಗೋಡ್ ಗೋಡ್ ಗೋಡನಾ?
तिळगुळ घ्या, गोड गोड बोला. हाँ, you say your mother.
Say aunty, कौन time say.
You say, you say me.
ತಿಡುಗುಡ್ಗ್ಯಾ. ತಿಡುಗುಡ್ಗ್ಯಾ.
बोल बोल बोला. तिळगुळ घ्या, तिळगुळ घ्या, तिळगुळ घ्या, गोड गोड बोला, गोड गोड बोला.
ನೋಡಿ, ಲಂಬಾಣಿ ಭಾಷೆಯಲ್ಲಿ ನಮಗೆ ಈ ಥರ ಅವಳು ಹೇಳ್ಕೊಟ್ಲು. ನಾವು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಯಾವ ಥರ ಹೇಳ್ತೀವೋ ಅವಳು ಅದೇ ಥರ ಹೇಳ್ಕೊಟ್ರು. ನಮ್ಗೆ ತಿರುಗಲೇ ಇಲ್ಲ ಭಾಷೆ. Thank you.